haliyal ತಾಲೂಕಿನ ಮುರ್ಕವಾಡದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ. ರಾಜ್ಯ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಪಂಚ ಗ್ಯಾರಂಟಿ ಯೋಜನೆಯ ಕುರಿತಂತೆ ಪ್ರಗತಿ ಪರಿಶೀಲನಾ ಸಭೆಯು ಪಂಚ ಗ್ಯಾರಂಟಿ ಯೋಜನೆಯ haliyal ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕುಮಾರ್ ಏಕನಾಥ್ ಜಾವಳೇಕರ್ ಅವರ ಅಧ್ಯಕ್ಷತೆಯಲ್ಲಿ haliyal ತಾಲೂಕಿನ ಮುರ್ಕವಾಡದ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಮಾರ್ ಏಕನಾಥ್ ಜಾವಳೇಕರ್ ಅವರು, ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಪಂಚ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸಲಾಗುತ್ತಿದೆ. ಪಂಚ ಗ್ಯಾರಂಟಿ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಲು ಅರ್ಹ ಫಲಾನುಭವಿಗಳಿಗೆ ಏನಾದರೂ ತೊಂದರೆಯಾದಲ್ಲಿ ತಕ್ಷಣವೇ ನಮ್ಮ ಸಮಿತಿಯ ಗಮನಕ್ಕೆ ತರುವಂತೆ ಸೂಚನೆಯನ್ನು ನೀಡಿದರು. ಬಡತನದ ನಿರ್ಮೂಲನೆಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡ ದಿಟ್ಟ ಕಾರ್ಯಕ್ರಮವೇ ಪಂಚ ಗ್ಯಾರಂಟಿ ಯೋಜನೆ ಎಂದರು. ನಮ್ಮೆಲ್ಲರ ಜನನಾಯಕರಾದ rvdeshpande ಅವರ ನೇತೃತ್ವದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯು ಅತ್ಯಂತ ಯಶಸ್ವಿಯಾಗಿ haliyal ತಾಲೂಕಿನಲ್ಲಿ ಅನುಷ್ಠಾನಗೊಂಡಿದೆ. ಈ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಕಾಲಕಾಲಕ್ಕೆ rvdeshpandeಯವರು ಮಾಹಿತಿ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ರಾಜ್ಯ ಸರ್ಕಾರದ ಅತ್ಯಮೂಲ್ಯವಾದ ಈ ಯೋಜನೆಯ ಅನುಷ್ಠಾನಕ್ಕೆ ಅತ್ಯಂತ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಶ್ರಮಿಸಿರುವುದನ್ನು ನಮ್ಮ ಸಮಿತಿಯು ಸದಾ ಸ್ಮರಿಸಿಕೊಳ್ಳುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮಣ್ ಬೌಗೂರ್, ಪಿಡಿಒ ಕವಿತಾ ಶೇರುಗಾರ್, ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಸಮಿತಿಯ ಸದಸ್ಯರುಗಳಾದ ರೋಹನ್ ಬ್ರಿಗಾಂಜ, ಸರ್ದಾರ್ ಮಕಾಂದಾರ್, ಕೆಡಿಪಿ ಸದಸ್ಯರಾದ ಸಹದೇವ್ ಮೇತ್ರಿ, ಪ್ರಮುಖರಾದ ವೈಪಿ ಕೋರ್ವೇಕರ್, ನಂದಗೌಡ, ಅರುಣ್ ಕಲಾಲ್, ರೇಖಾ ಬೆಳವಟ್ಕರ್ ಹಾಗೂ ಆಹಾರ ನಿರೀಕ್ಷಕರಾದ ಸಂತೋಷ್ ಮತ್ತು ಸಾರಿಗೆ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹೆಸ್ಕಾಂ ಇನ್ನಿತರ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ಸುಮ್ ಕುಂತೀರಿ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನಮ್ಮ karnataka ಸರ್ಕಾರಕ್ಕೆ ಗ್ಯಾರಂಟಿ, ಐದು ಗ್ಯಾರಂಟಿ ತಂದಂತ karnataka ಸರ್ಕಾರಕ್ಕೆ. ಇವತ್ತು ಈ ನಮ್ಮ ಗ್ಯಾರಂಟಿ ಕಮಿಟಿಯ ಮುರುಕವಾಡ ಪಂಚಾಯತಿಯಲ್ಲಿ ಎಲ್ಲ ಹಳ್ಳಿಯ ಸೇರಿಕೊಂಡು ಇವತ್ತು ಈ ಸಭೆಯನ್ನು ನಡೆಸ್ತಾ ಇದ್ದೇವೆ. ಈ ಸಭೆ ನಾವು ಗ್ಯಾರಂಟಿ ಕಮಿಟಿ ಮಾಡಿದ್ರಿಂದ ಫಸ್ಟ್ ನಿಮ್ಮ ಮುರುಕವಾಡದಲ್ಲಿ ಬಂದಿದ್ದೇವೆ ಮತ್ತು ನಾವು ಬರ್ತೇವೆ. ಆದ್ರೆ ಇವತ್ತು ಈ ಸಭೆ ನಮ್ಮ ಕಮಿಟಿ ರಚನೆ ಆಗಿದೆ. ನಿಮ್ಮಂತ ಕಡು ಬಡವರ ಮಠ ಹೋಗಿ ಮುಟ್ಲಿಕ್ಕೆ, ಯಾರು ಈ ಗ್ಯಾರಂಟಿಯಿಂದ ವಂಚಿತ ಅದಾರೋ ಅವ್ರ ಮಠ ಹೋಗಿ ಮುಟ್ಲಿಕ್ಕೆ ಈ ಕಮಿಟಿಯನ್ನು ಸನ್ಮಾನ್ಯ ಶ್ರೀ rvdeshpande ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಹಾಗೂ ಎಲ್ಲಾ ಮಂತ್ರಿಗಳು ಸೇರಿ ನಮ್ಮ ಸರ್ಕಾರ ಈ ಪಂಚ ಗ್ಯಾರಂಟಿ ಯೋಜನೆಯನ್ನ ನಿಮ್ಮ ಸಲುವಾಗಿ, ಎಲ್ಲ ಮಹಿಳೆಯರ ಪರವಾಗಿ, ನಮ್ಮ ಕಡು ಬಡವರ ಪರವಾಗಿ ಜಾರಿನ ತಂದಿದೆ. ಅದಕ್ಕಾಗಿ ನಮ್ಮ ಈ ಕಮಿಟಿ ರಚನೆಯಾಗಿದೆ. ಇವತ್ತು ಈ ಮುರುಕವಾಡದಲ್ಲಿ ನಾವು ಬಂದು ಈ ಕಮಿಟಿಯನ್ನ ಪ್ರಾರಂಭ ಆಗಿದೆ. ಈ ಕಮಿಟಿಯ ಭಾಗವಹಿಸಿದಂತ ನಿಮ್ಮೆಲ್ಲರ ಪಂಚಾಯತಿಯ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಗೋಗುರವರು ಮತ್ತು ಉಪಾಧ್ಯಕ್ಷರಾಗದಂಥ ರೇಖಾ ಬೆಳವಡ್ಕರ್ ಅವರು, ಅದೇ ರೀತಿಯಾಗಿ ಲಲಿತಾ ಮೇತ್ರಿ ಅವರು ಮತ್ತು ನಮ್ಮ ಹಿರಿಯರಾದ ವೈ ಪಿ ಕುರೇಕರ್ ಅವರು ಮತ್ತು ಇಲ್ಲಿಯ ಪಂಚಾಯತಿಯ ಸ್ಟಾಫ್ ಆದಂಥ ಮತ್ತು ಈ ಎಲ್ಲ ವ್ಯವಸ್ಥೆ ಮಾಡಿದಂಥ P D O madam Kavita Sargurkar ಹಾಗೂ ಅವರ ಸ್ಟಾಫ್ಗೆ ಸಹ ನಾನು ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ನಮ್ಮ ಅರುಣ್ ಕಲಾಲ್ ಅವರು ಮತ್ತು ನಮ್ಮ ಮಿತ್ರರಾದಂಥ ಸಾದೇವ್ ಮೇತ್ರಿ ಅವರು ಹಾಗೂ ನಂದಾ ಗೌಡ ಅವರು ಮತ್ತು ಇಲ್ಲಿ ಸೇರಿದಂಥ ನಮ್ಮ ಎಲ್ಲ ಮಹಿಳೆಯರು ಮತ್ತು ಅಧಿಕಾರಿ ವರ್ಗದಾದಂಥ ಫುಡ್ ಇನ್ಸ್ಪೆಕ್ಟರ್ ಸಂತೋಷ್ ಅವರು ಮತ್ತು K S R T C officer ಅಂತ ಸರ್ ಅವರು ಮತ್ತು ಇಲ್ಲಿ ಬಂದಂಥ ಅಂಗನವಾಡಿ ಕಾರ್ಯಕರ್ತರು ಹಾಗೂ ನನ್ನೆಲ್ಲ ಮಿತ್ರರು, ಅಣ್ಣರು, ತಂಗಿಯರು, ಇವತ್ತು ಇದು ನಮಗೆ ನಮ್ಮ ರಾಜ್ಯದ ಏಕೈಕ ಕಂಡ ಸನ್ಮಾನ ಶ್ರೀ rvdeshpande ಅವರು ಎರಡ್ ಎರಡ್ ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಅತ್ಯುತ್ತಮ ಪ್ರಶಸ್ತಿ ಪಡೆದಿದ್ದಾರೆ. ಅವರು ನಮಗೆ ಈ ನಮ್ಮ ಭಾಗಕ್ಕೆ ಯಾವುದೇ ರೀತಿಯಲ್ಲಿ ಈ ಪಂಚ ಗ್ಯಾರಂಟಿಯಿಂದ ಯಾರೂ ವಂಚಿತಿರಬಾರದು, ನೀವು ನೀವು ಅಧ್ಯಕ್ಷರು ಮತ್ತು ನಿಮ್ಮ ಟೀಮ್ ಸೇರಿ ಪ್ರತಿ ಪಂಚಾಯತಿಗೆ ಹೋಗಿ ಯಾರೂ ಮಹಿಳೆಯರು ವಂಚಿತ ಇರಬಾರ್ದು ಅಂತ ನಮಗೆ ಕಟ್ ಕಟ್ಟುನಿಟ್ಟು ಆದೇಶವನ್ನು ಮಾಡಿದ್ದಾರೆ. ಅವರ ಆದೇಶ ಪ್ರಕಾರ ನಾವು ಈ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಇದರದ ಭಾರ ನನಗೆ ಅವರು ಈ ಪಂಚ ಗ್ಯಾರಂಟಿಯ ಅಧ್ಯಕ್ಷರಂತ ಹೇಳಿ, ಪ್ರೆಸಿಡೆಂಟ್ ಹೇಳಿ ನನಗೆ ಈ haliyal ತಾಲೂಕು ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದನ ಅರ್ಪಿಸುತ್ತಾ, ಇವತ್ತು ಈ ಪಂಚ ಗ್ಯಾರಂಟಿಯಲ್ಲಿ ನಮ್ಮ ಕಮಿಟಿಯ ಸದಸ್ಯರು ನಮ್ಮ ರೋಹನ್ ಬ್ರಿಗೇಜ ಅವರು ಎಲ್ಲ ರೀತಿಯಿಂದ ಸಹಾಯ ಮಾಡಿ ನಮ್ ನಿಮ್ ನಿಮ್ ಜೊತೆಯಲ್ಲಿ ಇವತ್ತು ಬಂದಿದ್ದಾರೆ. ಅದೇ ರೀತಿ ನಮ್ಮ ಸರ್ದಾರ್ ಮಕಾಂದರ್ ಅವರು ಸಹ ನಮ್ಮ ಜೊತೆ ಬಂದಿದ್ದಾರೆ. ಈ ನಮ್ಮ ಕಮಿಟಿಯಲ್ಲಿ ಸ್ವಲ್ಪ ಹೆಚ್ಚು ಮಳೆ ಇದ್ದಿದ್ದ ಕಾರಣ ದೂರಿಂದ ಇರೋ ಸ್ವಲ್ಪ ಬರಲಿಲ್ಲ. ಅವ್ರಿಗೂ ಸಹ ನಮ್ಮ ಸದಸ್ಯರಿಗೂ ಸಹ ನಾವು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತು ಈ ನೀವೆಲ್ಲ ಏನು ಮಹಿಳೆಯರು ಕುಂತಿರಲ್ಲ, ಇದರಲ್ಲಿ ಕೆಲವರಿಗೆ ವಿದ್ಯಾಭ್ಯಾಸ ಬರಂಗಿಲ್ಲ, ಕೆಲವರಿಗೆ ಹೆಬ್ಬಟ್ಟು ಮಾಡ್ತಾ ಇದ್ದಾರೆ. ಅವ್ರಿಗೆ ಇದರ ಬಗ್ಗೆ ಅರ್ಥ ಗೊತ್ತಾಗಂಗಿಲ್ಲ, ನಾಲೆಜ್ ಗೊತ್ತಾಗಂಗಿಲ್ಲ. ಅವ್ರ ಸಲುವಾಗಿ ನಾವು ಇವತ್ತಿಲ್ಲಿ ಬಂದಿದ್ದೇವೆ. ತಮ್ಮೆಲ್ಲರ ಯಾರಿಗೆ ರೊಕ್ಕ ಬರ್ತಾ ಇದ್ದಾವೆ ಅವ್ರಿಗೂ ಸಹ ನೀವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಗೌರ್ಮೆಂಟ್ ನಿಮ್ಮ ಸಲುವಾಗಿ ಏನ್ ಮಾಡೈತಿ, ಸ್ವಲ್ಪ ನಿಮ್ಗೆ ಮನವರಿಕೆನೂ ಆಗ್ಬೇಕು. ಇಂಥ ಸರ್ಕಾರ ಇಂಥ ಐದು ಗ್ಯಾರಂಟಿ ನಿಮ್ಗೆ ಕೊಡ್ತಾ ಇದೆ ಅಂದ್ರೆ ಇಂಥ ಸರ್ಕಾರ ಪರವಾಗಿ ನೀವು ಸ್ವಲ್ಪ ವಿಚಾರ ಮಾಡ್ಬೇಕು ಇವತ್ತು. ಮತ್ತು ನಿಮ್ಗೆ ರೊಕ್ಕ ಸಿಗ್ತಾ ಇದೆ ಅಂತ ಆಜು ಬಾಜುವ್ರು ಯಾರು ಸಿಗ್ತಿಲ್ಲ, ಯಾರಿಗ ದುಡ್ಡು ಬರ್ತಾ ಇಲ್ಲ, ಅವರು ಸಹ ಈ ಕಮಿಟಿಯಲ್ಲಿ ಬರಬೇಕು. ಬಂದಿರೋರು ಸಹ ನಿಮ್ಮ ಮನೆಗೆ ಹೋದ್ಮೇಲೆ ಅವರು ಸಹ ನೀವು ತಿಳಿಸ್ಬೇಕು. ಅಧಿಕಾರಿ ಕರ್ಕೊಂಡ್ಬಂದು ಸ್ಥಳದಲ್ಲಿ ಪರಿಹಾರ ಒದಗಿಸಲು ನಾವು ಕೆಲಸ ಮಾಡ್ತಾ ಇದ್ದೇವೆ. ಐದು ಗ್ಯಾರಂಟಿ ನಾವು ಕೊಟ್ಟಿದ್ದೇವೆ ನಿಮಗೆ. ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಲ್ಲ, ಬಸ್ ಫ್ರೀ. ಆ ಗೊತ್ತಿಲ್ಲ ನಮ್ಮವರು ಎಲ್ಲರೂ ಎಲ್ಲರೂ ಎಲ್ಲೆಲ್ಲ ಅಡ್ಡಾಡಿದ್ರಿ? ಎಲ್ಲ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಈ ಮೂಲೆಯಿಂದ ಆ ಮೂಲೆಯವರೆಗೆ ನಿಮ್ಗೆ ಫ್ರೀ. ಆಧಾರ್ ಕಾರ್ಡ್ ಅಷ್ಟು ತಗೊಂಡ್ರೆ ಸಾಕು. ಆ ನಿಟ್ಟಿನಲ್ಲಿ ಇವತ್ತು ನೀವು ನಿಮ್ಮ ತವ್ರ ಮನೆ ಇರಲಿ, ಧಾರವಾಡ, ಹುಬ್ಳಿ, ಬೆಳಗಾವ್, ಬೆಂಗಳೂರು, ಮೈಸೂರು, ಧರ್ಮಸ್ಥಳ, ಇವೆಲ್ಲ ಎಲ್ಲ ಕಡೆ ಅಡ್ಡಾಡ್ಲಿಕ್ಕೆ ನಿಮಗೆ ಈ ಸರ್ಕಾರವನ್ನು ಸೌಲಭ್ಯವನ್ನು ಮಾಡಿಕೊಟ್ಟಿದೆ ಮತ್ತು ಈ ಸೌಲಭ್ಯವನ್ನು ನಿಮ್ಗೆ ಸಿಕ್ಕಿದೆ. ಇವತ್ತಿನ ನೋಡಿದ್ರೆ ನಮ್ಮ ಬಸ್ಸಲ್ಲಿ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಫಸ್ಟ್, ಆಮೇಲೆ ಸೆಕೆಂಡ್ ನಮ್ಮ ಗಂಡು ಮಕ್ಕಳು. ಜಾಗೆ ಸಿಗ್ತಾ ಇಲ್ಲ, ಆದ್ರೆ ಹೆಣ್ಮಕ್ಳ ಫಸ್ಟ್. ಯಾಕೆ ಹೇಳ್ರಿ? ಇಷ್ಟೆಲ್ಲ ಸವಲತ್ತು ಕೊಟ್ಟಿದ್ದಕ್ಕೆ ಅವ್ರು ಇಷ್ಟೆಲ್ಲ ಎಲ್ಲ ಪ್ರತಿ ಊರು ಹೋಗೋದು ತಮ್ದ. ಏ ಇಲ್ಲೇ ಅಲ್ಲಾದ್ರೆ ಸರಿ ಸಿಗಂಗಿಲ್ಲ, ಹುಬ್ಳಿ ಹೋಗೋನು, ಏನು ಫ್ರೀ ಇದೆ. ಇವತ್ತಾಕ ಏ ನಡಿ ಹೋಗೋಣ, ನಾವು ನಾಲ್ಕು ಮಂದಿ ಸೂರು ಸೇರಿ ಹೋಗೋಣ ನಡ್ರಿ ಅಂತೇಳಿ ಇದು ನಮ್ಮ ಸರ್ಕಾರ ನಿಮಗೆ ಸೌಲಭ್ಯವನ್ನು ಕೊಟ್ಟಿದೆ. ಇದರಲ್ಲಿ ನಮ್ಮ ಸುಮಾರು ಎಷ್ಟು ಕೋಟಿಗಟ್ಟಲೆ ದುಡ್ಡು ಗೌರ್ಮೆಂಟ್ ಖರ್ಚು ಮಾಡಿ ಇವತ್ತು ಈ ಸೌಲಭ್ಯ ನಿಮ್ಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಗೃಹ ಜ್ಯೋತಿ, ಗೃಹ ಜ್ಯೋತಿ ಅಂದ್ರೆ ಎಲ್ಲ ಮಹಿಳೆಯರಿಗೆ ಬಡ ಕಡು ಬಡವ್ರಿಗೆ ಬಂತು, ಮೀಡಿಯಂದವ್ರಿಗೆ ಬಂತು, ಎಲ್ಲರಿಗೂ ಬಂತು. ನೀವು ಒಂದು ತಿಂಗಳಿಗೆ ಏನು ಇದು ದುಡ್ಡು ಖರ್ಚು ಮಾಡ್ತಿರಲ್ಲ ಯೂನಿಟ್, ಆ ಯೂನಿಟ್ ಪ್ರಕಾರ ಸರಾಸರಿ ಹಾಕಿ ನಿಮ್ಗೆ ಅದು ಫ್ರೀ ಮಾಡಿದೈತಿ. ಅದರಲ್ಲೂ ಸಹ ಯಾರಿಗೂ ಜೀರೋ ಜೀರೋ ಬಿಲ್ ಬರ್ತಾ ಇದೆ. ಇಲ್ಲೇ ಸೇರಿದಂತ ಎಲ್ಲ ಹೆಣ್ಮಕ್ಳ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ಒಂದು ಇಬ್ಬರಿಗೆ ಏನಾರ ಸ್ವಲ್ಪ ಒಂದು ಎರಡು ಹಿಂಗ್ ಬಿಲ್ ಬರ್ತಾ ಇರಬೇಕು, ಹೌದಲ್ರಿ ಅಮ್ಮ? ಎಲ್ಲರೂ ಫ್ರೀ ಆಗ್ತಾ ಇದಲ್ಲ, ಎಲ್ಲರೂ ಫ್ರೀ ಆಗ್ತಾ ಇಲ್ಲ. ಅಕಸ್ಮಾತ್ ಅದ್ರಲ್ಲಿ ಏನಾದ್ರು ತೊಂದರೆ ದೋಷ ಇದ್ರ ನಮ್ಗೆ ತಿಳಿಸ್ಬೋದು, ನಾವು ಸರಿ ಮಾಡ್ಕೊಡ್ತೀವಿ ಯಾವ ತರ ತೊಂದರೆ ಇದ್ರೆ. ಮೂರನೇದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ದುಡ್ಡು ಎಲ್ಲರಿಗೂ ಬರ್ತಾ ಇದೆಯಲ್ಲ? ಸ್ವಲ್ಪ ಕೈ ಎತ್ರಿ. ಎಲ್ಲರಿಗೂ ಬರ್ತಾ ಇದೆಯಲ್ಲ? ಸ್ವಲ್ಪ ಜೋರ ಕೈ ಎತ್ರಿ. ಹಾ, ಇಲ್ಲೇ ಸ್ಥಳದಲ್ಲಿ ಪರಿಹಾರ ಒದಗಿಸಲು ನಾವು ಕೆಲಸ ಮಾಡ್ತಾ ಇದ್ದೇವೆ. ಐದು ಗ್ಯಾರಂಟಿ ನಾವು ಕೊಟ್ಟಿದ್ದೇವೆ ನಿಮಗೆ. ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಲ್ಲ, ಬಸ್ ಫ್ರೀ.
ಗೊತ್ತಿಲ್ಲ ನಮ್ಮವರು ಎಲ್ಲರೂ ಎಲ್ಲರೂ ಎಲ್ಲೆಲ್ಲ ಅಡ್ಡಾಡಿದ್ರಿ? ಎಲ್ಲ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಈ ಮೂಲೆಯಿಂದ ಆ ಮೂಲೆಯವರೆಗೆ ನಿಮ್ಗೆ ಫ್ರೀ ಆಧಾರ್ ಕಾರ್ಡ್ ಎಷ್ಟು ತಗೊಂಡ್ರೆ ಸಾಕು. ಆ ನಿಟ್ಟಿನಲ್ಲಿ ಇವತ್ತು ನೀವು ನಿಮ್ಮ ತವ್ರ ಮನೆ ಇರಲಿ, ಧಾರವಾಡ, ಹುಬ್ಳಿ, ಬೆಳಗಾವ್, ಬೆಂಗಳೂರು, ಮೈಸೂರು, ಧರ್ಮಸ್ಥಳ, ಇವೆಲ್ಲ ಎಲ್ಲ ಕಡೆ ಅಡ್ಡಾಡ್ಲಿಕ್ಕೆ ನಿಮಗೆ ಈ ಸರ್ಕಾರವನ್ನು ಸೌಲಭ್ಯವನ್ನು ಮಾಡಿಕೊಟ್ಟಿದೆ ಮತ್ತು ಈ ಸೌಲಭ್ಯವನ್ನು ನಿಮ್ಗೆ ಸಿಕ್ಕಿದೆ. ಇವತ್ತಿನ ನೋಡಿದ್ರೆ ನಮ್ಮ ಬಸ್ ಅಲ್ಲಿ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಫಸ್ಟ್, ಆಮೇಲೆ ಸೆಕೆಂಡ್ ನಮ್ಮ ಗಂಡು ಮಕ್ಕಳು. ಜಾಗ ಸಿಗ್ತಾ ಇಲ್ಲ, ಆದ್ರೆ ಹೆಣ್ಮಕ್ಳು ಫಸ್ಟ್. ಯಾಕೆ ಹೇಳ್ರಿ? ಇಷ್ಟೆಲ್ಲ ಸವಲತ್ತು ಕೊಟ್ಟಿದ್ದಕ್ಕೆ ಅವ್ರು ಇಷ್ಟೆಲ್ಲ ಎಲ್ಲ ಪ್ರತಿ ಊರು ಹೋಗುದು ತಮ್ದ. ಏ ಇಲ್ಲಿ ಅಲ್ಲಾದ್ರೆ ಸರಿ ಸಿಗಂಗಿಲ್ಲ, ಹುಬ್ಳಿ ಹೋಗೋನು, ಇಲ್ಲಿ ಫ್ರೀ ಇದೆ. ಇವತ್ತಾಕ ಏ ನಡಿ ಹೋಗೋಣ, ನಾವು ನಾಲ್ಕು ಮಂದಿ ಸೋರು ಸೇರಿ ಹೋಗೋಣ ನಡ್ರಿ ಅಂತೇಳಿ ಇದು ನಮ್ಮ ಸರ್ಕಾರ ನಿಮಗೆ ಸೌಲಭ್ಯವನ್ನು ಕೊಟ್ಟಿದೆ. ಇದರಲ್ಲಿ ನಮ್ಮ ಸುಮಾರು ಎಷ್ಟು ಕೋಟಿಗಟ್ಟಲೆ ದುಡ್ಡು ಗೌರ್ಮೆಂಟ್ ಖರ್ಚು ಮಾಡಿ ಇವತ್ತು ಈ ಸೌಲಭ್ಯ ನಿಮ್ಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಗೃಹ ಜ್ಯೋತಿ, ಗೃಹ ಜ್ಯೋತಿ ಅಂದ್ರೆ ಎಲ್ಲಾ ಮಹಿಳೆಯರಿಗೆ ಬಡ ಕಡು ಬಡವರಿಗೆ ಬಂತು, ಮೀಡಿಯಂದವ್ರಿಗೆ ಬಂತು, ಎಲ್ಲರಿಗೂ ಬಂತು. ನೀವು ಒಂದು ತಿಂಗಳಿಗೆ ಏನು ಇದು ದುಡ್ಡು ಖರ್ಚು ಮಾಡ್ತಿರಲ್ಲ ಯೂನಿಟ್, ಆ ಯೂನಿಟ್ ಪ್ರಕಾರ ಸರಾಸರಿ ಹಾಕಿ ನಿಮ್ಗೆ ಅದು ಫ್ರೀ ಮಾಡಿದೈತಿ. ಅದರಲ್ಲೂ ಸಹ ಯಾರಿಗೂ ಜೀರೋ ಜೀರೋ ಬಿಲ್ ಬರ್ತಾ ಇದೆ. ಇಲ್ಲೇ ಸೇರಿದಂತ ಎಲ್ಲ ಹೆಣ್ಮಕ್ಳ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ಒಂದು ಇಬ್ಬರಿಗೆ ಏನಾರ ಸ್ವಲ್ಪ ಒಂದು ಎರಡು ಹಿಂಗ್ ಬಿಲ್ ಬರ್ತಾ ಇರಬೇಕು, ಹೌದಲ್ರಿ ಅಮ್ಮ? ಎಲ್ಲರೂ ಫ್ರೀ ಆಗ್ತಾ ಇದಲ್ಲ? ಎಲ್ಲರೂ ಫ್ರೀ ಆಗ್ತಾ ಇಲ್ಲ. ಅಕಸ್ಮಾತ್ ಅದ್ರಲ್ಲಿ ಏನಾದ್ರು ತೊಂದರೆ ದೋಷ ಇದ್ರ ನಮ್ಗೆ ತಿಳಿಸ್ಬೋದು, ನಾವು ಸರಿ ಮಾಡ್ಕೊಡ್ತೀವಿ ಯಾವ ತರ ತೊಂದರೆ ಇದ್ರೆ. ಮೂರನೇದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ದುಡ್ಡು ಎಲ್ಲರಿಗೂ ಬರ್ತಾ ಇದೆಯಲ್ಲ? ಸ್ವಲ್ಪ ಕೈ ಎತ್ರಿ. ಎಲ್ಲರಿಗೂ ಬರ್ತಾ ಇದೆಯಲ್ಲ? ಸ್ವಲ್ಪ ಜೋರ ಕೈ ಎತ್ರಿ. ಹಾ, ಇಲ್ಲೇ ಯಾರು ಬಂದಿಲ್ಲಲ್ಲ, ಯಾರು ರೊಕ್ಕ ಬರ್ತಾ ಇಲ್ಲಲ್ಲ, ಅವ್ರ ಪರವಾಗಿ ಕಮಿಟಿ ಇದೆ, ಅವ್ರ ಪರವಾಗಿ ಕಮಿಟಿ ಇದೆ. ಅಮ್ಮ ಒಂದ್ ಎರಡು ನಿಮಿಷ ಒಂದ ಅವ್ರ ಪರವಾಗಿ ನಾವು ಈ ಕಮಿಟಿ ಇಲ್ಲೇ ನಿಮ್ ಪರವಾಗಿ ಬಂದಿದ್ದೇವೆ. ಯಾರು ರೊಕ್ಕ ಬರ್ತಾ ಇಲ್ಲ, ಯಾರಿಗೆ ತೊಂದರೆ ಇದೆ, ಅವ್ರ ತೊಂದರೆ ಸಾಲ್ವ್ ಮಾಡ್ಲಿಕ್ಕೆ ಸಲುವಾಗಿ ನಾವಿಲ್ಲೇ ಬಂದೇವಿ. ಸ್ವಲ್ಪ ಮಾತಾಡಬೇಡಿ. ಅದೇ ರೀತಿಯಾಗಿ ಅನ್ನ ಭಾಗ್ಯ, ಅನ್ನ ಅನ್ನ ಭಾಗ್ಯ ಯೋಜನೆಯಲ್ಲಿ ಹತ್ತು ಕೆಜಿ ಅಕ್ಕಿ ನಾವು ಇಷ್ಟು ದಿನ ಕೊಡ್ಕೊಂಡು ಬಂದೇವಿ. ಫೆಬ್ರವರಿದಿಂದ ಮಾರ್ಚ್ದಿಂದ ಹೌದು ನಿಮ್ಗ ಅಕ್ಕಿ ಹಾಕಿದೇವಿ. ಡಿಸೆಂಬರ್ ಮಟ್ಟ ನಿಮಗೆ ಎಲ್ಲಾ ಪ್ರತಿಯೊಬ್ಬ ಬಿ ಪಿ ಎಲ್ ಕಾರ್ಡ್ಗೆ ರೊಕ್ಕ ಜಮಾ ಆಗಿದಾವೆ.
ಈಗ ಮುಂದೆನೂ ಹತ್ತು ಕೆಜಿ ಪ್ರತಿಯೊಬ್ಬ ಮನುಷ್ಯರಿಗೆ ಹತ್ತು ಕೆಜಿ ರೊಕ್ಕ ಇದು ಅಕ್ಕಿ ಸಿಗ್ತೈತಿ. ನಮ್ಮ ಸರ್ಕಾರ ಯಾರು ಹಸು ಇರಬಾರ್ದು, ಉಪವಾಸ ಇರಬಾರ್ದು ಅಂತ ಹೇಳಿ ಈ ಯೋಜನೆಯನ್ನು ತಂದು ಕಡು ಬಡವರಿಗೆ ಸಹಾಯ ಮಾಡೈತಿ. ಇದರ ಪರವಾಗಿ ನೀವು ಸ್ವಲ್ಪ ವಿಚಾರ ಮಾಡಬೇಕು ಮತ್ತು ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಏನ್ ಮಾಡಿದ್ದಾರೆ ಅಂತ ಸ್ವಲ್ಪ ನೀವು ಸ್ವಲ್ಪ ಮನವರಿಕೆ ಮಾಡ್ಕೋಬೇಕು. ಇವತ್ತಿನ ಈ ದಿವಸ ನಮ್ಮ ಈ haliyal, joida ಮತ್ತು dandeli ನಮ್ಮ ಕರ್ನಾಟಕದ ಅತ್ಯುತ್ತಮ ಶಾಸಕರಾದ ಸನ್ಮಾನ್ಯ ಶ್ರೀ rvdeshpande ಅವರು ಮಾಡಿದಂತ ಕೆಲಸ, ಹಾಸ್ಪಿಟಲ್ ಇರಲಿ, ರಸ್ತೆ ಇರಲಿ ಮತ್ತು ಕಾಲೇಜ್ ಇರಲಿ, ಪ್ರತಿಯೊಂದು ಊರಲ್ಲಿ ಯಾವುದೇ ಕೊರತೆ ಇರದೆ ಎಲ್ಲ ಅಭಿವೃದ್ಧಿ ಆಗಿದೆ, ನೀರಿನ ವ್ಯವಸ್ಥೆ ಆಗ್ತಾ ಇದೆ. ಮತ್ತು ಅವರ ಉದ್ದೇಶವು ಎಲ್ಲ ಪ್ರತಿ ಹಳ್ಳಿಯಲ್ಲಿ ತಮ್ಮ ತಮ್ಮ ಮನೆ ಮುಂದು ಮನೆ ಹಿಂದ್ಗಡೆ ಎಲ್ಲ ಸ್ವಚ್ಛತೆಯನ್ನು ಇರಬೇಕು ಅಂತ ಹೇಳಿ ಅವರ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ನೀವು ನಿಮ್ ನಿಮ್ಮ ಮನೆಯಲ್ಲಿ ಸ್ವಚ್ಛತೆಯನ್ನು ಸ್ವಲ್ಪ ಕಾಪಾಡಬೇಕು ಅಂತ ನಿಮ್ಮಲ್ಲಿ ಸ್ವಲ್ಪ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಇಲ್ಲಿ ಬಂದು ನಿಮ್ಮ ಎಲ್ಲ ಅಕ್ಕ ತಂಗಿ ಜನ ಬಂದಿರಿ, ನಾನು ಬಹಳ ಕೃತಜ್ಞ ಆಗಿದ್ದೇನೆ. ಮತ್ತು ಯುವ ನಿಧಿ ಅಂತ ಹೇಳಿ ನಮ್ಮ ಕಾಲೇಜ್ ಡಿಗ್ರಿ ಹೋಲ್ಡರ್ಸ್ಗೆ ಡಿಪ್ಲೊಮಾ ಆಗಿದ್ದವ್ರಿಗೆ ಹದಿನೈದು ನೂರು ರೂಪಾಯಿ ಮತ್ತು ಡಿಗ್ರಿ ಆಗಿದ್ದವ್ರಿಗೆ ಮೂರು ಸಾವಿರ ರೂಪಾಯಿ ನಾವು ಪ್ರತಿ ತಿಂಗಳ ಕೊಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನೀವು ನಿಮ್ಮ ಮನೆಯಲ್ಲಿ ನನ್ನ ಮಗ ಡಿಗ್ರಿ ಆಗಿದ್ದಾನೆ, ಎರಡು ವರ್ಷ ಖಾಲಿನ ಕುಂತಾನೆ ಅಂತ ಹೇಳಿ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಹೋಗ್ತೈತಿ. ಅವ್ ಮುಂದೆ ಕಲೀಲಿಕ್ಕೆ ನೀವು ಮುಂದೆ ಕಲೀಲಿಕ್ಕೆ ಅವನಿಗೆ ಸಹಾಯ ಆಗ್ತೈತಿ ಮೂರ್ ಸಾವಿರ ರೂಪಾಯಿ. ಡಿಪ್ಲೊಮಾ ಆಗಿ ನನ್ನ ಮಗ ಮನೆಯಲ್ಲಿ ಕೂತಾನಂದ್ರೆ ಅವ್ನಿಗೆ ಹದಿನೈದು ರೂಪಾಯಿ. ಯಾಕಂದ್ರೆ ಗೌರ್ಮೆಂಟ್ ಯಾಕೆ ಮಾಡಿದೆ ಅಂದ್ರೆ ನೌಕರಿ ಕಡಿಮೆ ಇದ್ದಿದ್ದ ಕಾರಣ ಎಲ್ಲರೂ ಅವರು ಖಾಲಿ ಇರಬಾರ್ದು, ಅವ್ರಿಗೆ ಏನಾದ್ರು ಸ್ವಲ್ಪ ಸಹಾಯ ಮಾಡ್ಬೇಕಂತ ಆ ನಿಟ್ಟಿನಲ್ಲಿ ನಾವು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಯಾರ ಡಿಗ್ರಿ ಆಗಿದ್ದವ್ರು ಇದ್ರು, ಡಿಪ್ಲೊಮಾ ಆಗಿದ್ದವ್ರು ಇದ್ರು ನಮ್ಗೆ ಅಪ್ಲಿಕೇಶನ್ ಕೊಡ್ಬೋದು, ಆನ್ಲೈನ್ ಕೊಡ್ಬೋದು, ಅಥವಾ ಕರ್ನಾಟಕ ಒಂದಲ್ಲಿ ಹೋಗಿ ಅವರ ತಮ್ಮ ಮಾರ್ಕ್ಸ್ ಕಾರ್ಡ್ ಅವರ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿ ಅಪ್ಲೋಡ್ ಮಾಡಿದ್ರೆ ಅವ್ರಿಗೆ ತಿಂಗಳ ಮೂರ್ ಸಾವಿರ ರೂಪಾಯಿ ಯುವ ನಿಧಿಯಿಂದ ಆ ಪ್ರತಿ ತಿಂಗಳ ಬರ್ತಾ ಇದೆ, ಬರ್ತೆ ಬರ್ತಾ ಇದೆ, ಬರ್ತಾ ಇರುತ್ತದೆ. ಈ ಐದು ಗ್ಯಾರಂಟಿ ಎಲ್ಲ ನಿಮ್ಗೆಲ್ಲರಿಗೂ ಸಹಕಾರ ಆಗಿದೆ ಇಲ್ರಿ ಅಮ್ಮ? ಎಲ್ಲರಿಗೂ ಒಳ್ಳೇದಾಗಿದ್ದೀನಲ್ಲ? ಆ ಹಾ ಈ ನಿಟ್ಟಿನಲ್ಲಿ ಇವತ್ತು ನೋಡಿ, ನಾವು ನಿಮ್ಮ ಪಿ ಡಿ ಒ ಮೇಡಮ್ಗೆ ನಾವು ನಾವು ಸ್ವಲ್ಪ ಇದು ಮಾಡಿ ಫೋರ್ಸ್ ಮಾಡಿ ಅವ್ರಿಗೆ ಹೋದ್ ಹೋದ ವಾರ ಅಥವಾ ಈ ವಾರ ಬಹಳ ಮಳೆ ಇತ್ತು ಅಂತ ಹೇಳಿ ಈ ವಾರ ನಾವು ಈ ಆ ಮುರುಕವಾಡದಲ್ಲಿ ಬಂದು ಮುಟ್ಟಿದ್ದೇವೆ. ಬಹಳ ಒಳ್ಳೆ ರೀತಿಯಿಂದ ಅವರು ಸಹಕಾರ ನೀಡಿದ್ದಾರೆ. ಮತ್ತೆ ನಿಮ್ಮಲ್ಲಿ ಯಾರಾದ್ರೂ ಪ್ರಾಬ್ಲಮ್ ಇದ್ರೆ, ಯಾರಾದ್ರೂ ನಿಮ್ಗೆ ತೊಂದರೆ ಇದ್ರೆ ಒಬ್ಬೊಬ್ರು ಬಂದು ಈ ನಿಮ್ದು ಸಭೆ ಮುಗಿದ್ಮೇಲೆ ಒಬ್ಬೊಬ್ರು ಬಂದು ನಾವು ಅವ್ರ ಅಹವಾಲನ್ನು ಸ್ವೀಕಾರ ಮಾಡ್ತೇವೆ. ಆಫೀಸರ್ಸ್ ಬಂದಿದ್ದಾರೆ, ಯಾರು ಬಂದಿಲ್ಲ ಅಂದ್ರೂ ಅವ್ರ ಮಟ್ಟ ನಾವು ಇದು ಹೋಗಿ ಮುಟ್ತೇವೆ. ಮತ್ತು ನಮಗೆ ಮತ್ತೊಮ್ಮೆ ಸನ್ಮಾನ್ಯ ಶ್ರೀ rvdeshpande ಅವರು ಹಾಗೂ ಸಿದ್ದರಾಮಯ್ಯ ಅವರು ನಮಗೆ ಕಟ್ಟುನಿಟ್ಟಾಗಿ ಕಮಿಟಿಗೆ ಆದೇಶ ಮಾಡಿ ಎಲ್ಲ ಮಹಿಳೆಯರಿಗೆ, ಬಡವರಿಗೆ, ವಂಚಿತಿದ್ದವರು ಎಲ್ಲರದು ಕೆಲಸ ಆಗ್ಬೇಕು ಅಂತ ಹೇಳಿ ಕಮಿಟಿ ರಚನೆ ಮಾಡಿದ್ರೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಮುಂದೂ ಸಹ ನಿಮ್ಮ ಊರಲ್ಲಿ ನೀವು ಕರೆದ್ರೆ ಮತ್ತು ಬಂದು ಆಫೀಸರ್ಸ್ನ ಕರ್ಕೊಂಡ್ಬಂದು ನಾವು ನಿಮಗೆ ಸಹಾಯ ಹಸ್ತ ನಾವು ನೀಡ್ತೇವೆ ಅಂತ ಹೇಳಿ ಇವತ್ತಿನ ಈ ದಿವಸ ಮುರುಕವಾಡದಲ್ಲಿ ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಮತ್ತು ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗ್ಯಾರಂಟಿ.